Nineties kids, they have enjoyed their childhood. ಸಾರ್ವಜನಿಕ ಆಸ್ತಿ ಅಂತ ಹೇಳಿ. This is a special plant. Hi, welcome to the channel. ಇದು ನೋಡಿ, ಇದು ನೆಲ್ಲಿಕಾಯಿ. ಪೂಕಳ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ ಅಂತ. ಸ್ನೇಲ್ ನೋಡಿ ಇಲ್ಲಿ ಎಲ್ಲಿ ಕೂತಿದೆ ಅಂತ. ಒಂದು ರೋಸಿಗೆ ಇದೇ ಥೀಮ್. ಹಂಗೆ ಎಲ್ಲ ಫಾರಿನ್ ಕಂಟ್ರೀಸಿಗೆ ಹೋಗ್ಬೇಕಂತ ಎಲ್ಲ ಫ್ಲವರಿಗೆ ಬೀಳೋದು ನೋಡಲಿಕ್ಕೆ. ನಮ್ಮ ಮನೆಯಲ್ಲೇ ನೋಡಿ ಲೀಫ್ ತೆಗೆದು ನಾವು ಬುಕ್ ಒಳಗೆ ಇಡ್ತಿದ್ವಿ. Hi friends, welcome and welcome back to the channel. ಇವತ್ತು ಮಾವನೊಟ್ಟಿಗೆ ಒಂದು video ಮಾಡುವ ಅಂತ, ನಮ್ಮ ಮನೆ garden tour ಆಗ್ಬೋದಲ್ಲ? ಆಗ್ಬೋದಲ್ಲ?
ಹಾಂ, ಆಗುವುದು.
ಆಗ್ಬೋದು. ಕೆಲವು ಗಿಡದ ಪರಿಚಯ ನನಗೆ ಉಂಟು, ಕೆಲವು ಗಿಡದ ಪರಿಚಯ ನನಗೆ ಇಲ್ಲ. ಸೊ ಅದನ್ನು ಮಾವ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾರೆ ನಮಗೆ, ಆಯಿತಾ? ನೀವು ಹೇಳಬೇಕು ಯಾವ ಯಾವ ಗಿಡ ಎಲ್ಲಿಂದ ತಂದದ್ದು ಅಂತ.
ಆಯಿತು.
So let's get started with today's video. So ಒಂದು ಬದಿಯಿಂದ ಸ್ಟಾರ್ಟ್ ಮಾಡುವ, ಮತ್ತು ಇನ್ನೊಂದು ಬದಿಗೆ ಎಂಡ್ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಬೆಳಿಗ್ಗೆ ಜೋರು ಮಳೆ ಇತ್ತು, ಸಡನ್ ಬಿಸಿಲು ಬಂತು, ಮತ್ತೆ ಮಳೆ, ಮತ್ತೆ ಬಿಸಿಲು, ಈಗ ಸ್ವಲ್ಪ ನಿಂತಿತ್ತು ಮಳೆ. ಸೊ ಅದಕ್ಕೆ video ಮಾಡುವ ಅಂತ ಬಂದ್ವಿ. ತೆಂಗಿನ ಮರ, ಅಡಿಕೆ ಮರ ಅದೆಲ್ಲ ತೋರಿಸ್ಲಿಕ್ಕೆ ಹೋಗುದಿಲ್ಲ.
ತೆಂಗಿನ ಮರ.
ಸೊ ಇದು ನೋಡಿ, ಇದು ನುಗ್ಗೆ, ನುಗ್ಗೆದು ಮರ. ಇದು ಸೊಪ್ಪು ಕೂಡ ಒಳ್ಳೆಯದು, ರಿಚ್ ಇನ್ ಅಯನ್. ಆ್ಯಂಡ್ ನುಗ್ಗೆ ಕೂಡ ಒಳ್ಳೆಯದು, ನುಗ್ಗೆ ಸೊಪ್ಪು ಕೂಡ ಒಳ್ಳೆಯದು, ರಿಚ್ ಇನ್ ಅಯನ್, ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ನೆಕ್ಸ್ಟ್ ಸ್ವಲ್ಪ ವೆಜಿಟೇಬಲ್ಸ್ ಗಿಡ ಉಂಟು, ಅದನ್ನು ತೋರಿಸ್ತೇನೆ. ಐತಿ ಮೆಣಸು ಉಂಟು, ಆಗ್ತಾ ಉಂಟು, ಆಗಲಿಲ್ಲ, ಆಗ್ತಾ ಉಂಟು ನೋಡಿ. ಅಲ್ಲಿ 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 ಆಗಿದೆ ಸ್ವಲ್ಪ ಸ್ವಲ್ಪ. ಇದು ಮಳೆಯಿಂದ ಎಲ್ಲ ಕೃಷಿಗೆ ಎಂತ ಎಫೆಕ್ಟ್ ಆಗ್ತಾ ಉಂಟು. ಬನ್ನಿ ಹೋಗುವ ನೋಡಿ.
पावस सेर जावन दोन गेले.
ಹಾಂ, ಆ್ಯಕ್ಚುಲಿ ಕರಿಮೆಣಸು ಆಗ್ತಿತ್ತು ಆಯ್ತಾ. ಈ ಮಳೆ ಎಲ್ಲ ಜಾಸ್ತಿಯಾಗಿ ಉಂಟಲ್ಲ, ಕರಿಮೆಣಸು ಎಲ್ಲ ಬಿದ್ದೋಗಿದೆ ಅಲ್ವಾ?
ಹೌದು.
ತುಂಬ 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 ಗೊತ್ತಿರ್ಬೋದು, ಯಾರ ಮನೆಯಲ್ಲೆಲ್ಲ ಬೆಳೆಸ್ತೀರ ನಿಮ್ಗೆ ಗೊತ್ತಿರ್ಬೋದು ಮಳೆಯಿಂದ ಎಷ್ಟು ಎಫೆಕ್ಟ್ ಆಗ್ತಾ ಉಂಟು. ಕರೆಕ್ಟ್ ಟೈಮಿಗೆ ಮಳೆ ಬಂದರೆ ಏನಾಗಲ್ಲ, ಆಲ್ ಸೀಸನಲ್ಲಿ ಮಳೆ ಇರುತ್ತೆ ಈಗ, ಅದರಿಂದ ತುಂಬ ಎಫೆಕ್ಟ್ ಆಗುತ್ತೆ.
ಗಾಡಿ
ಅವಸ್ಥೆ. ಅಡಿಕೆದು ಗಿಡ ನೋಡಿ ಬೆಳೀತಾ ಉಂಟು. ಇದು ಅಡಿಕೆದು ಗಿಡ ನಾವು ಹೊರಗಿನ ನರ್ಸರಿಯಿಂದ ತಂದದಲ್ಲ, ಮನೆಯಲ್ಲೇ ಮಾವನವರು ಮಾಡಿರ್ತಕ್ಕಂಥದ್ದು. ನರ್ಸರಿಯಿಂದ ತರೋದಾದರೆ ಒಂದು ತರ್ಟಿ ಫೈವ್ ಫಾರ್ಟಿ ರುಪೀಸ್ ಇರುತ್ತೆ ಪರ್ ಪ್ಲ್ಯಾಂಟ್. ಓಕೆ, ನೀವು ಮನೆಯಲ್ಲೇ ಮಾಡೋದಾದ್ರೆ ಹತ್ತು ರೂಪಾಯಿ ಒಳಗೆ ನಿಮಗೆ ಗಿಡ ಆಗಿಬಿಡುತ್ತೆ ನೋಡಿ, ಇಷ್ಟಾಗಿದೆ. ಇದೊಂದು ಹಾಕಿ ಒಂದು ಏ ಗಲ್ನ ಕಿತ್ಲೆ ತೀನ್ ಮಹಿನೆ ಜಾಲೆ.
आमी ते किर्लाल न्हू, किर्लाल स म्हयने जाले.
ಹಾಂ ಹಾಂ ಇದು ಆ ಸಿಕ್ಸ್ ಮಂತ್ಸ್ ಆಯ್ತು ಇದಕ್ಕೆ ನೋಡಿ, ಎಷ್ಟು ಬೆಳೆದಿದೆ. ಸೊ ಮನೆಯಲ್ಲೇ ಮಾಡ್ಬೋದು. ಅದು ನೆಕ್ಸ್ಟ್ ಟೈಮ್ ಮಾಡಲಿಕ್ಕಿದ್ರೆ ಅದರದ್ದು video ಕೂಡ ಹಾಕ್ತೀನಿ ನಾನು. ಅದರ ನೆಕ್ಸ್ಟ್ ನಮ್ಮ ಮನೆಯಲ್ಲಿ ಮರಗೆಣಸು ಆಗ್ತದೆ ನೋಡಿ, ಇದನ್ನು ತೆಗೆದಿದ್ದಾರೆ ಆಲ್ರೆಡಿ, ಕಾಣ್ತಾ ಉಂಟಾ ನೋಡಿ, ತೆಗೆದಿದ್ದಾರೆ ನೋಡಿ, ಚಾರಂಟಿ ಶೋ ತೆಗೆದಿದ್ದಾರೆ ನೋಡಿ ಹೀಗೆ ಮರಗೆಣಸು. ಇದು ನಾಳೆ ತೆಗಿಲಿಕ್ಕುಂಟು ಉಳ್ದದ್ದು, ಆಗ video ಕಂಟಿನ್ಯೂ ಮಾಡುವ. ಮೊಸ್ಕಿಟೋ ನೋಡಿ. ಸೊ ಮರಗೆಣಸು ಉಂಟು, ಮತ್ತೇನೆಲ್ಲ ಉಂಟು ಬನ್ನಿ ನೋಡುವ.
ಅದನ್ನು
ಇದು ನೋಡಿ, ನೆಕ್ಸ್ಟ್ ಇರುವಂಥದ್ದು ನಾವಿಲ್ಲಿ ಗೇರು ಬೀಜದ ಗಿಡವನ್ನು ನೆಟ್ಟಿದ್ದೇವೆ. ಇದು ಮಾವನವರು ಉಳ್ಳಾಲದಿಂದ ತರಿಸಿದ್ದು. ಇದು ನೋಡಿ, ಇಲ್ಲಿ ಒಂದುಂಟು ನೋಡಿ, ಇಲ್ಲಿ ಒಂದುಂಟು, ಮತ್ತೆ ಇಲ್ಲಿ ಉಂಟು ನೋಡಿ, ಇಲ್ಲಿ ಉಂಟು. ಇದು ಬೆಳೀತದೆ ಅಷ್ಟೇ. ಎಷ್ಟು ಸಮಯ ಆಯಿತು ತಂದು?
ಒಂದು ವರ್ಷ ಕಳೆಯಿತು.
ಒಂದು ವರ್ಷ ಆಯಿತು ನೋಡಿ, ಇಷ್ಟು ಬೆಳೆದಿದೆ. ನನ್ನ ಮೊಣಕಾಲಷ್ಟು ಬೆಳೆದಿದೆ. ನೆಕ್ಸ್ಟ್ ಇನ್ನು ಸ್ವಲ್ಪ ಟೈಮಲ್ಲಿ ಇನ್ನೂ ಬೆಳೀತದೆ. ಸೊ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಮರಗೆಣಸು ಉಂಟು. ಇದು ನಾಳೆ ತೆಗಿಲಿಕ್ಕೆ ಉಂಟಲ್ಲ ಮರಗೆಣಸು?
ತೆಗಿಯುವ ಬೇಕಾದರೆ.
ಅದೇ. ಮತ್ತೆ ಬಾಳೆ ಗಿಡ ಉಂಟು, ಮತ್ತೆ ದರಬಸ್ತು ಹುಲ್ಲು ಉಂಟು ನೋಡಿ. ಆ ಅಲ್ಲಿ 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 ಬಾಳೆ ಗಿಡ ಹಾಕಿದ್ದಾರೆ. ವೆದರ್ ನೋಡಿ, ಈಗ ಸ್ವಲ್ಪ ಕರೆ ಸರಿ ಆಯಿತು, ಆದರೆ ಮೋಡ ಹಾಗೆ ಇದೆ. ಇದು ಯಾವಾಗ ಮಳೆ ಬರ್ತದೆ ಗೊತ್ತಾಗೋದಿಲ್ಲ ನೋಡಿ. ನೋಡಿ ಇಲ್ಲಿ ಎಲ್ಲ ಮರಗೆಣಸು, ಇದೆಲ್ಲ ಎಂತ ಹೇಳ್ತಾರೆ, ಇಲಿ ಉಂಟಲ್ಲ ಅದೆಲ್ಲ ತಿಂದಾಕಿದೆ, ಅದಕ್ಕೆಲ್ಲ ತೆಗೆದು ಇಲ್ಲಿ ಹಾಕಿದ್ದೇವೆ, ಅರ್ಧ ತಿಂದಾಕಿದೆ. ಅದನ್ನು ನಾವು ತಿನ್ನಲಿಕ್ಕೆ ಸುಟೇಬಲ್ ಅಲ್ಲ, ಅದಕ್ಕೆ ಯಾವುದೆಲ್ಲ ಇಲಿಗಳೆಲ್ಲ ತಿಂದಾಕ್ತೇವೆ ಅದು ಅದನ್ನೆಲ್ಲ ನಾವು ಹೀಗೆ ನೋಡಿ ಹಾಕಿಡ್ತೇವೆ ಇಲ್ಲಿ, ಅದು ಯೂಸ್ ಮಾಡೋದಿಲ್ಲ. ಮಳೆದ್ದು ಎಫೆಕ್ಟ್ಸ್ ನೋಡಿ, ಎಲ್ಲ ಅಡಿಕೆ ಮರದ ಗಿಡಗಳಲ್ಲಿ ಎಲ್ಲ ನೀರು ತುಂಬಿದೆ ಈಗ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಕೂಡ ನೀರು ತುಂಬಿದೆ.
ಕಡಿಮೆಣಸು
ಕರಿಮೆಣಸು ತೋರಿಸಿದೆ ನೋಡಿ, ಎಲ್ಲದರಲ್ಲಿ ನೀರು ತುಂಬಿದೆ ಹೀಗೇನೆ. ಇಲ್ಲಿ ಕರಿಮೆಣಸಿದ್ದು ಗಿಡ, ಇದೆಲ್ಲ ಲೀವ್ಸಲ್ಲಿ ಎಲ್ಲೋ ಆಗ್ತಾ ಬರ್ತಾ ಉಂಟು ನೋಡಿ, ಇಲ್ಲೂ ನೀರು ತುಂಬಿದೆ. ಈ ಪಪ್ಪಾಯ ಆಗಿದೆ. ಇದು ನಮ್ಮ ಮನೆಯ ಫೇವ್ರೆಟ್ ಫ್ರೂಟ್ ಅಂತ ಹೇಳ್ಬೋದು. ಅತ್ತೆಗಾಗಿರ್ಬೋದು, ಮಾವನಿಗಾಗ್ಬೋದು, ಅವರಿಗೆ ಪಪ್ಪಾಯ ಅಂದರೆ ತುಂಬ ಇಷ್ಟ. ಬೆಳಗ್ಗಿಂದ video ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ಏನು ಮಾಡೋದು ಇತ್ತಲ್ಲ, ಮಳೆಯಿಂದ ಆಗಲಿಲ್ಲ. ಸೊ ಈಗ ಇನ್ನೊಂದು ಎಂತ ಹೇಳ್ತಾರೆ, ಫಾರೆಸ್ಟ್ ಫ್ರೂಟ್ ಅಂತ ತೋರಿಸ್ತೇನೆ ನಿಮಗೆ. ನಾನಂತೂ ಚಿಕ್ಕದಿರುವಾಗ ಇದನ್ನು ತಿಂತಿದ್ದೆ. ಇಲ್ಲಿ ಹೆಸರು ನಂಗೆ ಗೊತ್ತಿಲ್ಲ, ಆದರೆ ನೋಡಿ ಇದ್ರ ಇದು ಹಣ್ಣಾದ್ಮೇಲೆ ಇದರೊಳಗೆ ನೋಡಿ ಇದು ಕಾಯಿ ಉಂಟಲ್ಲ, ಇದು ಯೆಲ್ಲೋಯಿಶ್ ಆಗುತ್ತೆ ಆಯಿತಾ. ಇಲ್ಲಿ ಹಣ್ಣಾದದ್ದು ಎಲ್ಲಿ ನನಗೆ ಕಾಣಿಸ್ತಾ ಇಲ್ಲ, ತುಂಬ ಉಂಟು, ಅದು ಹಣ್ಣಾದದ್ದು ಎಲ್ಲಿ ಕಾಣಿಸ್ತಾ ಇಲ್ಲ ನೋಡಿ, ಇಲ್ಲಿ ಕೂಡ ಉಂಟು ನೋಡಿ. ಅದನ್ನು ತಿಂತಿದ್ವಿ, ಈಗ ತಿನ್ಲಿಕ್ಕೂ ಭಯ ಆಗುತ್ತೆ, ಯಾವ ಯಾವುದ್ರಲ್ಲಿ ಏನಿರುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಪಪ್ಪಾಯ.
ಇಲ್ಲಿ ನೋಡಿ, ಇಲ್ಲಿ ಕೂಡ ಪಪ್ಪಾಯ. ಮಾವನವರಿಗೆ ಪಪ್ಪಾಯ ಅಂದರೆ ತುಂಬ ಇಷ್ಟ ಅಲ್ವಾ?
ಹೌದು,
ಅವರಿಗೆ ಪಪ್ಪಾಯ ಫ್ರೂಟ್ ಅಂದರೆ
ನಾನು ಕುಂಬಳ ಇದ್ದದ್ದು ತರ್ತೇನೆ.
ಆ ಇದು ಮನೆಯಲ್ಲಿ ನೋಡಿ, ಇದು ಹಣ್ಣಾಗದಿದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ ಶಾಪಿಂದ ಪಪ್ಪಾಯವೇ ತರೋದು ಯಾವಾಗಲೂ. ಸೊ ನೋಡಿ, this is my favourite, one of my favourite fruit banana. Banana ಕೂಡ ಆಗಿದೆ ಇಲ್ಲಿ. ಸೊ ಮುಂದೆ ಸಾಗುವ ಅವಸ್ಥೆ ನೋಡಿ, ಇಲ್ಲಿ ಇಲ್ಲಿ ಕೂಡ ನೋಡಿ ಎಲ್ಲ ನೀರು ತುಂಬಿದೆ.
ಹಾಂ ಗಿಡ.
ಇಲ್ಲಿ ಒಂದು ಬಾಳೆಗೊನೆ ಹಾಕಿದೆ ನೋಡಿ, ಇನ್ನೊಂದು ಕಾಣ್ತಾ ಉಂಟಲ್ಲ, ಇನ್ನೊಂದು ಹಾಕಿದೆ ಇಲ್ಲಿ. ಯಾವುದು ಕದೋಲಿಯಾ?
ಹಾಂ, ಅದಲ್ಲಿ ಅದಲ್ಲಿ
ಕದೋಲಿ ಅಲ್ಲ. One more papaya plant is here. Okay, ಆದರೆ ಇದನ್ನು ನೋಡುವಾಗ ನನಗೆ ತುಂಬ ಬೇಜಾರಾಗ್ತದೆ, ಏನು ಮಾಡೋದು. ಇದು ಬಿಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಳೆ ಮಳೆ ಅವಸ್ಥೆ ನೋಡಿ.
ಇಲ್ಲಿ ಹಾಂ ಇದು ನೋಡಿ, ಇದು ಗೆಣಸಿದ್ದು ಬಳ್ಳಿ, ಎಂತ ಹೇಳಿ ಸ್ವೀಟ್ ಪೊಟ್ಯಾಟೊ ಹೇಳ್ತಾರಲ್ಲ ಅದು. ಆದರೆ ಇದು ಇದು ಮರಗೆಣಸು, ಟಾಪಿಯೋಕ ಟಾಪಿಯೋಕದ್ದು ಗಿಡ ಇದು. ಸೊ ಇದು ಸ್ವೀಟ್ ಪೊಟ್ಯಾಟೊ. ಇಲ್ಲಿ ನೋಡಿ, ಇಲ್ಲಿ ನೋಡಿ, this papaya plant is special. ಯಾಕೆ ಗೊತ್ತುಂಟ, ಇದು ಇಷ್ಟು ಸಣ್ಣದಲ್ಲ, ಅದರಲ್ಲಿ ಒಂದೇ ಕಾಯಿ ಬಿಟ್ಟಿದೆ ನೋಡಿ, ಒಂದೇ ಕಾಯಿ ಬಿಟ್ಟಿದೆ ಅದರಲ್ಲಿ. So this is a special plant. ಅದಾಗಿ ಅದರ ನೆಕ್ಸ್ಟ್ ಇದು ನೀವು ನೋಡ್ತಿರುವಂತಹದ್ದು ನುಗ್ಗೆಕಾಯಿ ಗಿಡ, ನುಗ್ಗೆ ಸೊಪ್ಪು. ಸೊಪ್ಪನ್ನು ತೆಗೆದು ಕಟ್ಲೆಟ್ ಎಲ್ಲ ಮಾಡ್ತಾರೆ. ಸೊ ಇದು ನುಗ್ಗೆಕಾಯಿ ಗಿಡ. ಒಬ್ಬರು video ಮಾಡಲಿಕ್ಕೆ ಓಡೋಡಿ ಬರ್ತಿದ್ದಾರೆ, ಯಾರು ಗೊತ್ತುಂಟಾ? ಇಲ್ಲಿ ಝೂಮ್ ಮಾಡುವ ಅವರನ್ನು. Hi hi, welcome to the channel.
Hi hi.
ಲೇಟಾಗಿ ಎಂಟ್ರಿ ಕೊಟ್ಟರು ನಮ್ಮ ಶಲ್ಲು ಅವರಿವತ್ತು.
ಆಯ್ತಾ ನಿಮ್ದು?
ನಮ್ದು ಇಲ್ಲಿ ತನಕ ಆಯಿತು,
ಆಚಿಂದ ಬಂದದ್ದಾ?
ಆಯ್ತು, ಇಷ್ಟ ಆಯಿತು. ಎಲ್ಲ ನೀರು ತುಂಬಿದೆ ಅಂತ ನಾವು ಮಾತಾಡ್ಕೊಂಡು ಬರೋದು ಮಳೆಗೆ.
ಹ್ಮ್.
ಈಗ ಶಲ್ಲು ಅವರು ಉಳಿದ ಗಿಡವನ್ನು ಶಲ್ಲು ಅವರು ಇಂಟ್ರೊಡ್ಯೂಸ್ ಮಾಡ್ತಾರಂತೆ.
ಜಾಮೂನ ಯಾವುದು ಗೊತ್ತಿಲ್ಲ, ಇಲ್ಲಿ ಒಂದುಂಟು.
ಇದೊಂದು ಮತ್ತೆ
ಇಲ್ಲಿ ಒಂದು.
ವೆರೈಟಿ ಆಫ್ ಹುಲ್ಲು ನೋಡ್ಬೇಕಾದ್ರೆ ನಮ್ಮ ಮನೆಗೆ ಬರ್ಬೋದಲ್ಲ.
ಇದು ಇದು ನೇರಳೆ ಅಂತ, ಇಲ್ಲಿ ಹೂ ಬಿಟ್ಟಿತ್ತು ಲಾಸ್ಟ್ ಟೈಮ್.
ಇಲ್ಲಿ ಒಂದುಂಟು.
ನೇರಳೆ ಗಿಡ.
ಇದು ನೆಲ್ಲಿಕಾಯಿ, ಇದು ನೆಲ್ಲಿಕಾಯಿ,
ಕಹಿ ನೆಲ್ಲಿಕಾಯಿ.
ಅರಶಿನದ್ದು ಗಿಡ. ಇದರದ್ದು ಪಾತೋಳಿ ನಂಗೆ ಇಷ್ಟ ಅರಶಿನದ್ದು. ಇವ ಹಾ ಲವ್ it. ಇಲ್ಲಿ ಇದು ಬ್ಯೂಟಿ ಬ್ಯೂಟಿ ಬ್ಯೂಟಿ, ಒಂಥರ ವೈನ್ ಕಲರ್ ಅಲ್ಲ, ಪರ್ಪಲಿಶ್ ವೈನ್ ಕಲರ್.
ಹ್ಮ್. ಅದು ಪೂಕಳೆಗೆ ಯೂಸ್ ಮಾಡ್ತಾರೆ, ಅದು ತೆಗ್ದು ಹುಡಿ ಮಾಡಿದ್ರೆ ಬ್ಲ್ಯಾಕ್ ಆಗ್ತದೆ.
ಹೌದಾ, ಡ್ರೈ ಮಾಡಿಯಾ?
ಹಾ, ಸ್ವಲ್ಪ ಹೊತ್ತು ತೆಗ್ದು ಹುಡಿ ಮಾಡಿದ್ರೆ ಅಲ್ಲಿಗೆ ಬ್ಲ್ಯಾಕ್ ಆಗ್ತದೆ ಅದು.
ಓಕೆ ಓಕೆ, ಇದು ಪೂಕಳ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರಂತೆ.
ಬ್ಲ್ಯಾಕ್ ಕಲರ್ ಎಲ್ಲ.
ಆದರೆ ನೋಡಲಿಕ್ಕೆ ಚಂದ ಇದೆ, ಆದರೆ ಇದು ಯಾವುದೇ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡೋದಿಲ್ಲ ಅಲ್ವಾ? ಗ್ರೀನ್ ಪ್ಲಾಂಟ್ಸ್ ಮಾತ್ರ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡೋದು. ಇಲ್ಲಿ ತುಂಬ ಉಂಟು ನೋಡಿ, ನೋಡ್ಲಿಕ್ಕೆ ಒಂಥರ ಚಂದ ಕಾಣುತ್ತೆ ನೋಡಿ ನೋಡಿ.
ಇದರಲ್ಲಿ ಕಲರ್ ಸಹ ಬರ್ತದೆ. ಕಲರ್ ಸಹ ಬರ್ತದೆ ರೆಡ್.
ಹ್ಮ್
ಹ್ಮ್.
ನೋಡಿ, ಇದು ಲಕ್ಷ್ಮಣ ಫಲದ ಗಿಡ. ನೆಕ್ಸ್ಟ್ ಕೆಲವು ಹೂವಿನ ಗಿಡವನ್ನು ತೋರಿಸುವ. ಇದು ನೋಡಿ, ಇದು ನೋಡಿ ಅಂತೆ, ಸ್ನೇಲ್ ನೋಡಿ ಇಲ್ಲಿ ಎಲ್ಲಿ ಕೂತಿದೆ ಅಂತ. ಇದು <laughs> ದಾಸವಾಳ, ಪಿಂಕ್ ಕಲರ್ ದಾಸವಾಳ. ಇಲ್ಲಿ ಒಂದು ನೋಡಿ, ಲ್ಯಾವೆಂಡರ್ ಕಲರ್ ಫ್ಲವರ್ಸ್ ಆಗಿದೆ. ನಮ್ಗಿದೆ ಅಲ್ಲ ಥೀಮು ಒಂದು ವೆಡ್ಡಿಂಗಿಗೆ, ವೆಡ್ಡಿಂಗಿಗ ರೋಸಿಗ ಅಂತ ಒಂದು ರೋಸಿಗೆ ಇದೇ ಥೀಮ್.
ರೋಸ್ ಇದೆ.
ಚಂದ ಉಂಟಲ್ಲ ಇದು. ಇಲ್ಲಿ ಇಲ್ಲಿ ಸ್ವಲ್ಪ ಉಂಟು. Pineapple is here. Okay, ನಾನು ಹೇಳಿದೆ ಅಲ್ಲ ಪೈನಾಪಲ್ ಗಿಡ ಉಂಟಂತ, ನೋಡಿ ಇಲ್ಲಿ ಉಂಟು ಪೈನಾಪಲ್ ಇದು ಗಿಡ ಇದೆಲ್ಲ. ಅದಾಗಿ ಓ, ಇದು ನೋಡಿ, ಇದಕ್ಕೆ ನೋಡಿ ವಿಟಮಿನ್ ಸೊಪ್ಪು ಗಿಡ ಅಂತ ಹೇಳ್ತಾರೆ.
ನೆಲ್ ಆವಳ ಬೇರೆ
ಆ್ಯಕ್ಚುಲ್ ನೇಮ್ ನಂಗೆ ಗೊತ್ತಿಲ್ಲ. ನೋಡಿ, ಇದರಲ್ಲಿ ಹೀಗೆ ಸಣ್ಣ ಸಣ್ಣ ಎಂತ ಹೇಳ್ತಾರೆ, ಕಾಯಿ ಬಿಡುತ್ತೆ, ನೆಲ್ಲಿಕಾಯಿ ಥರ ಕಾಯಿ ಬಿಡುತ್ತೆ.
ನೆಲ್ಲಿಕಾಯಿ ತರ.
ನೋಡಿ ಇಲ್ಲಿ, ನೋಡಿ ಇಲ್ಲಿ ಸ್ವಲ್ಪ ದೊಡ್ಡದಾಗಿದೆ ನೋಡಿ, ಕಾಣಿಸ್ತಾ ಉಂಟಾ? ಈ ಗಿಡದ ಆ್ಯಕ್ಚುಲ್ ನೇಮ್ ಗೊತ್ತಿಲ್ಲ, ವಿಟಮಿನ್ ಸೊಪ್ಪು ಅಂತ ನಾವು ಹೇಳೋದು. I think ಎಲ್ಲರೂ ಹಾಗೆ ಹೇಳ್ತಾರ ಅಂತ. ಮತ್ತು ಇದೆಲ್ಲ ಹೂವಿನ ಗಿಡ ಉಂಟು ಇಲ್ಲಿ. ಇಲ್ಲಿ ಮತ್ತೆ ಚಿಕ್ಕು, ಇಲ್ಲಿ ಚಿಕ್ಕುದುಂಟು. ಮತ್ತೆ ಇಲ್ಲಿ ಪೊಮೊಗ್ರಾನೆಟ್ ಇದು ಉಂಟು ಆಯ್ತಾ, ಮರ ಪೊಮೊಗ್ರಾನೆಟ್ ಮತ್ತೆ ಚಿಕ್ಕು ಉಂಟು ಇಲ್ಲಿ. ಅದಾದ್ಮೇಲೆ ಇದು ಕರಿಬೇವು ಸೊಪ್ಪು,
ಕಾಡು
ಕರಿಪತ್ತ, ಒಗ್ಗರಣೆ ಸೊಪ್ಪು ಉಂಟು ಇಲ್ಲಿ. ಒಗ್ಗರಣೆ ಸೊಪ್ಪಾಗಿ ಕಾಡು ಬಸಳೆ ಉಂಟು. ಅದಾಗಿ ಕೆಲವು ಬ್ಯೂಟಿಫುಲ್ ಫ್ಲವರ್ ಪ್ಲಾಂಟ್ಸ್ ಇದೆ, ಅದನ್ನು ನೋಡೋ ಬನ್ನಿ. ನೋಡಿ ಇಲ್ಲಿ ಇನ್ನೊಂದು type of hibiscus, dark shade.
ಇದು ಕೈಕುಳ ಕಲರ್
ಅದಾಗಿ ತೈಕುಳು, ತೈಕುಳು ಉಂಟು. ತೈಕುಳು, ತೈಕುಳುಗೆ ಎಂತ ಹೇಳುದು ಕನ್ನಡದಲ್ಲಿ ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ತೈಕುಳು ಗೊತ್ತುಂಟು, ನನಗೆ ಮರ್ತೋಗಿದೆ ಮೋಸ್ಟ್ಲಿ. ಸೊ ತೈಕುಳು. ಅದಾಗಿ ಕೆಂಪು ದಾಸವಾಳ, ವೆರೈಟಿ ಆಫ್ ದಾಸವಾಳ ಉಂಟು ನಮ್ಮ ಮನೆಯಲ್ಲಿ, ಕೆಂಪು ದಾಸವಾಳ. ಅದಾದಮೇಲೆ ಇದು ದುಂಡು ಮಲ್ಲಿಗೆದ್ದು ಗಿಡ, ದುಂಡು ಮಲ್ಲಿಗೆ ಆಗ್ತದೆ ಇಲ್ಲಿ, ದುಂಡು ಮಲ್ಲಿಗೆ ಆಗಿ ನೆಕ್ಸ್ಟ್ ಇಲ್ಲಿ ಮೆಹಂದಿದು ಗಿಡ ಉಂಟು ನೋಡಿ, ಮೆಹಂದಿ. ಇದು ಅಷ್ಟೇ ಇಲ್ಲ, ಇದು ದರಿಗಿಂತ ಆಚೆ ಬಿದ್ದದೆಲ್ಲ ಕೆಲವರು ತಗೊಂಡು ಹೋಗ್ತಾರೆ ಅಲ್ವಾ ಚಲ್ಲು.
ಹೌದು, ಡಿಮಾಂಡ್ ಜಾಸ್ತಿ ಇದೆ.
ಸೊ ಹೌದು. ಮತ್ತೆ ಅದು ಇದು ನೋಡಿ, ಇದು ಯೆಲ್ಲೋ ಕಲರ್ ಫ್ಲವರ್ ಉಂಟಲ್ಲ ನೋಡಿ, ಇದು ನೋಡಿ ನಿಮಗೆ ಎಲ್ಲ ಫಾರಿನ್ ಕಂಟ್ರೀಸಿಗೆ ಹೋಗ್ಬೇಕಂತ ಇಲ್ಲ ಫ್ಲವರಿಗೆ ಬೀಳೋದು ನೋಡಲಿಕ್ಕೆ.
ವೇಪರ್
ನಮ್ಮ ಮನೆಯಲ್ಲೇ ನೋಡಿ ಈ ಫ್ಲವರ್ ಇದ್ದು ನೋಡಿ, ಇಷ್ಟು ಬಿದ್ದಿದೆ ನೋಡಿ ಅಲ್ಲಿ.
ಮರದಲ್ಲೂ ಅಷ್ಟೇ ಉಂಟು.
ಅಲ್ಲಿ ಕೂತ್ಕೊಂಡು ಹೀಗೆ ಮೇಲೆ ಮೇಲೆ ಕ್ಯಾಮರಾ ಹಿಡಿದು ಫೋಟೋ ತೆಗೆದು ಚಂದ ಬರ್ಬೋದು ಅಲ್ವಾ?
ಮರದಲ್ಲೂ ಸುಮಾರು ಉಂಟು.
ಹೌದು ನೋಡಿ, ಇಲ್ಲಿ ನೋಡಿ ಕಾಣಿಸ್ತಾ ಉಂಟಾ?
ಪಟ್ಟಿಗೆ ಪಟ್ಟಿ ಫುಲ್.
Beautiful beautiful. ಹಾಗೆ ಇದೊಂದು ಗಿಡ, ಇದ್ರ ಹೆಸರು ನಂಗೆ ಗೊತ್ತಿಲ್ಲ, ಆದ್ರೆ ನಾನು ಚಿಕ್ಕ ಇರುವಾಗ ಕಾಡು ಬಸಳೆಯ ಇದರದೊಂದು ಲೀಫ್ ತೆಗೆದು ನಾವು ಬುಕ್ ಒಳಗೆ ಇಡ್ತಿದ್ವಿ.
ಕಾಡು ಬಸಳೆ
ಆ ಆ್ಯಕ್ಚುಲಿ ಅದು ಮೆಡಿಸಿನಲ್ ಪ್ಲಾಂಟ್ ಅಂತ ಹೇಳ್ತಾರೆ.
ಒಳ್ಳೇದು.
ನಾವೇನು ಮಾಡ್ತಿದ್ವಿ ಅಂದರೆ ಅದರದ್ದೊಂದು ಎಲೆ ತೆಗೆದು ಉಂಟಲ್ಲ, ಅದನ್ನು ಬುಕ್ ಒಳಗೆ ಇಡುದು.
ಮಾರಿ
ಆ ಸ್ವಲ್ಪ ದಿನ ಆದಮೇಲೆ ಅದಕ್ಕೆ ರೂಟ್ಸ್ ಬರ್ತಿತ್ತು ಸೈಡಿಂದ. ನೀವು ಇಟ್ಟಿದ್ದೀರಾ ಶಲ್ಲು?
ಇಟ್ಟಿದ್ದೇನೆ.
ಹಾಂ, ಅವರು ಇಟ್ಟಿದ್ದಾರೆ. ಅದು ಚಂದ ರೂಟ್ಸ್ ಬರ್ತಿತ್ತು ಆಯಿತಾ. ಅದೆಲ್ಲ ಖುಷಿ ಅಲ್ಲ ಬಾಲ್ಯದು. ಈಗಿನ ಮಕ್ಕಳು ಬಿಡಿ, ಹೇಳಿ ಏನಿಲ್ಲ, ಏನು ಬುಕ್ಕೇ ತರೋದು ಕಷ್ಟ, ಇನ್ನು ಬುಕ್ಕೊಳಗೆ ಲೀಫ್ ಎಲ್ಲ ಎಲ್ಲಿಂದ ಅವರು ಹುಡುಕಿಡುದು.
ಗುಣ ಇಲ್ಲ.
ಸೊ ನನ್ನ ಫ್ರೆಂಡ್ ಒಬ್ಳು ತಗೊಂಡು ಬಂದಿದ್ರು, ಇದರಲ್ಲಿ ಹೀಗೆಲ್ಲ ಆಗ್ತದೆ ಅಂತ. ನಾನು ಮನೆಗೋಗಿ ಅಮ್ಮನಿಗೆ ಚೊರೆ ಮಾಡಿ, ಆ ಗಿಡದ ಹೆಸರು ಕೂಡ ನನಗೆ ಗೊತ್ತಿಲ್ಲ, ಅವರಿಗೆ ಚೊರೆ ಮಾಡಿ ಹೀಗೆ ಬರ್ತದೆ ಹಾಗೆ ಬರ್ತದೆ ಅಂತ ಹೇಳಿ ಅವರದನ್ನು ಹುಡುಕಿ ನನಗೆ ತಂದು ಕೊಟ್ಟು ಅದನ್ನು ಬುಕ್ಕೊಳಗಿಟ್ಟು ಅದನ್ನು ಮೂರು ತಿಂಗಳಾದ ಮೇಲೆ ಅದಕ್ಕೆ ಇದು ಬಂದ ರೂಟ್ಸ್ ಬಂದದ್ದು ಆಯಿತಾ. ಏನು ಖುಷಿ ಆವಾಗೆಲ್ಲ. ಈಗೆಲ್ಲ ಅಂಥ ಮೂಮೆಂಟ್ಸ್ ಸಿಗುದೇ ಕಷ್ಟ ಅಂತ ಅಂದ್ಕೊಳ್ತೀನಿ. ನೈಂಟೀಸ್ ಏನು ಹೇಳಿ, nineties kids they have enjoyed their childhood ಅಷ್ಟೇ.
hmm best life.
ಈಗಿನ ಅದಾದಮೇಲೆ I don't think so. ನನ್ನ ಕಸಿನ್ಸಿಗೆ ಹೇಳಿದರು ಅವರಿಗೆ ಇದೆಲ್ಲ ವಿಷಯವೇ ಗೊತ್ತಿಲ್ಲ. ನೋಡಿ ಇಲ್ಲಿ ಒಂದು ಗುಲಾಬಿ ಗಿಡ, ಇದು ಯಾವ್ದು ಪಿಂಕಾ?
ಅಲ್ಲ, ಅದು ನಾವು ತಂದದ್ದು.
ಬದಿಯಡ್ಕದಿಂದ ರೆಡ್.
ರೆಡ್ ಅಲ್ಲ, ಮರೂನಿಶ್ ಶೇಡ್ ಅಲ್ಲ.
ಹಾ, ಮರೂನಿಶ್.
ಅದಾಗಿ ತುಳಸಿ ಉಂಟು ನೋಡಿ, ತುಳಸಿ.
ಹಸಿ ಎಲ್ಲ ರೆಡ್ ಅಲ್ಲ.
ತುಳಸಿಯಾಗಿ ಇದು ಇದಕ್ಕೆಂತ ಹೇಳ್ತಾರೆ, ಸಂಬಾರ್ ಪೀಲಿ ಅಲ್ಲ, ಇದು ಸಂಬಾರ್ ಪೀಲಿ ಹೇಳುದು, ಸಂಬಾರ್ ಪೀಲಿ.
ಹಾ.
ಇದು ಮೆಡಿಸಿನಲ್ ಪ್ಲ್ಯಾಂಟ್ ಇದು. ಅದಾದ್ಮೇಲೆ ಇದು ನಮಗೆ ಮಂಗ ಮಾಡಿದ್ದು ಒಬ್ಬರು <laughs> ಮಾರ್ಕೊಂಡು ಬಂದು. ಇದರಲ್ಲಿ ತುಲಿಪ್ ಪ್ಲ್ಯಾಂಟ್ ಹಾಗೆ ಹಿಂಗೆ ಅಂತ ನಾವಂತಲ್ಲ, ತುಂಬ ಜನ ಇದು ತುಂಬ ಜನ ತಗೊಂಡ್ರು, ಯಾರಿಗೆ ಹೂ ಬಿಡ್ಲಿಲ್ವ ಏನ, ಹಾಗೆ ಉಂಟು, ನೋ ಗ್ರೋತ್ ಅಷ್ಟೇ.
ತುಲಿ.
ಅದಾದ್ಮೇಲೆ ಇದೆಲ್ಲ ಇದ್ಯಾವುದು ಗೊತ್ತಿಲ್ಲ ನನಗೆ.
ಅದೆಲ್ಲ ಶರುಣಿಗೆ ಅಣ್ಣನಿಗೆ ಗೊತ್ತು.
ಹೌದು, ಅದೆಲ್ಲ ಹಸ್ಬೆಂಡಿಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ಅದಾಗಿ ಇದು ನನ್ನ ಹೆಸರಿನ ಸಂಗಾತಿ ಅಲೋವೆರಾ. ಅದಾಗಿ ಕಾಡು ಬಸಳೆ, ಅರಸಿನ ಹಾಗೆ ಹೀಗೆಲ್ಲ ಉಂಟು. ಮತ್ತು ಇದೊಂದು ಗಿಡ, ಇದು ಆಕ್ಸಿಜನ್ ಪ್ಲಾಂಟ್ ಹೇಳ್ತಾರಲ್ಲ ಇದಕ್ಕೆ. ಸೊ ಇದೆಲ್ಲ ಚಟ್ಟಿಯಲ್ಲಿರುವಂಥದ್ದು ಇಷ್ಟು. ಅಲ್ಲಿ ನೋಡಿ,
ಚಿನ್ನು, ಚಿನ್ನು, ಚಿನ್ನ.
ಕೋಪ ಬಂದಿದೆ ಅದಕ್ಕೆ, ಕೋಪ ಬಂದಿದೆ. ಸೊ ಅದಾಗಿ ಇಲ್ಲಿ ಕೆಲವು ಹೂವಿನ ಗಿಡ ಉಂಟು,
ಅರಶಿನ ಗಿಡ.
ಮತ್ತು ಅರಶಿನ ಗಿಡ ಉಂಟು. ಇದೆಲ್ಲ ಅರಶಿನ ಗಿಡ. ಇದರಲ್ಲಿ ಹುಡುಕಿದಂಥ ಅರಶಿನ ತುಂಬ ಸಿಗ್ಬೋದು ಅಲ್ವಾ? ತುಂಬ ಟೈಮ್ ಆಯ್ತಲ್ಲ ತೆಗೆಯದೆ.
ಈ ಏರಿಯಾದಲ್ಲಿ ಇರ್ತದೆ.
ಇಲ್ಲಿ ಸಿಗುತ್ತೆ ಅರಶಿನ ಆ್ಯಕ್ಚುಲಿ. ಅದಾದಮೇಲೆ ಸ್ವಲ್ಪ ಕ್ರಾಟನ್ ಆ್ಯಂಡ್ ಫ್ಲವರ್ ಪ್ಲ್ಯಾಂಟ್ಸ್ ಅಷ್ಟೇ. That's our garden tour of the year twenty twenty five. ಮತ್ತು ಮಾವಿನ ಮರ ಎಲ್ಲ ಉಂಟು, ಅದೆಲ್ಲ ತೋರಿಸ್ಲಿಕ್ಕೆ ಹೋಗಲಿಲ್ಲ, ಸೀಸನ್ ಇಲ್ಲ ಅಲ್ಲ, ಅದಕ್ಕೆ ತೋರಿಸ್ಲಿಕ್ಕೆ ಹೋಗಲಿಲ್ಲ.
ಈಗ ಸೀಸನ್ ಇಲ್ಲ.
ಮತ್ತು ಇಲ್ಲಿ ಈಚೆ ಹಲಸಿನ ಇದು ಉಂಟು, ಹುಣಸೆ ಗಿಡ ಉಂಟು, ಅದೆಲ್ಲ ತೋರಿಸ್ಲಿಕ್ಕೆ ಹೋಗಲಿಲ್ಲ.
ಹಲಸಿನ.
ಓಕೆ, ಸೊ ಅದನ್ನೆಲ್ಲ ಪ್ರೀವಿಯಸ್ ವೀಡಿಯೋದಲ್ಲಿ ನೀವು ನೋಡಿರ್ತೀರಾ. ಸೊ ಹೇಗೆ ಅನಿಸ್ತು ನಮ್ಮ ಗಾರ್ಡನ್ tour video? ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ?
Like, share, comment, subscribe.
Yes, miss ಮಾಡದೆ subscribe ಮಾಡಿ. ಹ್ಯಾಪಿ ಆಗಿರಿ, ಸೇಫ್ ಆಗಿರಿ. ಮುಂದೆ ಸಿಗೋಣ, ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಸ್ಗಳ ಜೊತೆಗೆ. ಸೊ ಅಲ್ಲಿ ತನಕ ಸೇಫ್ ಆಗಿರಿ, ಬಾಯ್ ಬಾಯ್.
Bye bye.
ಇದರ ಹೆಸರು ನೋಡಿ, ಇದು ಬ್ಲ್ಯಾಕಿ ಅಂತ. ಇದು ಸಾರ್ವಜನಿಕ ಆಸ್ತಿ ಅಂತ ಹೇಳ್ಬೋದು. ಎಲ್ಲಿ ಊಟದ ಸ್ಮೆಲ್ ಬರ್ತದೆ ಆ ಮನೆಗೆ ಹೋಗ್ತದೆ ಇದು. ಇದು ಯಾರೋ ಕರೆಯದೆ ಬಂದ ಅತಿಥಿ, ಇದು ಯಾರಂತ ನಂಗೆ ಗೊತ್ತಿಲ್ಲ. ಕರೆಯದೆ ಬಂದ ಅತಿಥಿ, ಮೋಸ್ಟ್ಲಿ ಬ್ಲ್ಯಾಕಿಯ ಫ್ರೆಂಡ್ ಇರ್ಬೋದು. ಬ್ಲ್ಯಾಕಿ ಹಾಯ್. ಹ್ಞೂ, ನಾವೆಲ್ಲಿಯಾದರೂ ಹೋದರೆ ನಮ್ಮ ಹಿಂದೇನೆ. ವೆರಿ ಫ್ರೆಂಡ್ಲಿ ಡಾಗ್ ನೋಡಿ. ಇಲ್ಲಿ ಸ್ವಲ್ಪ ಫ್ಲವರ್ ಪ್ಲ್ಯಾಂಟ್ಸ್ ಉಂಟು.
ಗೊತ್ತು ಹೈಟ್ ಅಷ್ಟು.